ನನ್ನ ಹೆಸರು ಬಸಮ್ಮ ದಂಡಿನ್. ನಾನು ಶ್ರೇಯಾ ನರ್ಸಿಂಗ್ ಕಾಲೇಜಿನಲ್ಲಿ ಓದುತ್ತಿದ್ದೇನೆ. ಇವತ್ತೇ ನಾವು ಇಲ್ಲೆಲ್ಲರೂ ಸೇರಿರೋ ಉದ್ದೇಶ ಏನಂದ್ರೆ, ನಮ್ಮ ಸ್ನೇಹಿತರು ಕಿರುನಾಟಕದ ಮೂಲಕ ನಿಮಗೆಲ್ಲರಿಗೂ ರಸ್ತೆ ಸುರಕ್ಷತಾ ನಿಯಮಗಳ ಅರಿವನ್ನ ಮೂಡಿಸೋದಕ್ಕೆ ಇಲ್ಲಿ ಬಂದಿದಾರ. ಅವರು ಕಿರುನಾಟಕದ ಮೂಲಕ ನಿಮಗೆಲ್ಲರಿಗೂ ತೋರಿಸ್ಕೊಡ್ತಾರೆ.
ಕುಡಿ, ನೀವು ಸ್ವಲ್ಪ ಕುಡಿ. ಇಲ್ಲ, ನೀವು ಕುಡಿ, ನೀವು ಹಾಳಾಗಲ್ಲ, ನಾನು ಹಾಳು ಮಾಡ್ತಿದ್ದೀರ. ಕುಡೀರಿ ಕುಡಿ ನೀವು. ಕುಡಿಯಂಗಿಲ್ಲ. ಹಲೋ ಮಾ, ಹಾಂ ಬರ್ತಾ ಇದ್ದೀನಮ್ಮ, ಮನೆಗೆ ಬರ್ತಾ ಇದ್ದೀನಿ. ಏ ಬನ್ರ, ಟೈಮ್ ಆಯ್ತು, ಹೋಗೊಂಡ್ರ ಮನೆಗೆ.
ಗಾಡಿ ನಾನು ಹೊಡ್ತೀನಿ.
ಏ ನೀವು ನಿಲ್ಲಕ್ ಆಗ್ತಿಲ್ಲ, ನಿಮ್ಗೆ ಕುಡಿದಿದ್ರೆ ಹೆಂಗ್ ಹೊಡಿತೀರಿ ಬೈಕ್? ನಾನು ಹೊಡಿತೀನಿ. ಏ ನಾನು ಹೊಡಿತೀನಿ ಬೈಕ್. ಸರಿ, ಹೊಡೀರಿ ಹೊಡಿ.
ಅಮ್ಮ, ಏನ್ ಮಾಡ್ತಿದ್ದೆ ನಿನ್ನ?
ನಿನ್ ಬರ್ಡೇ ಅಲ್ವಾ, ಅದಕ್ಕೋಸ್ಕರ ಎಲ್ಲರಿಗೂ ಸ್ನ್ಯಾಕ್ಸ್ ಮಾಡ್ತಿದ್ದೆ. ನೀನ್ ಯಾಕೆ ಬೇಜಾರಲ್ಲಿದ್ಯಾ?
ಅಪ್ಪ ಇಲ್ಲಿ ಇನ್ನೂ ಅಪ್ಪ ಬಂದಿಲ್ಲ, ನನ್ನ ಫ್ರೆಂಡ್ಸ್ ಬಂದಿದ್ದಾರೆ ಬರ್ಡೇ ಪಾರ್ಟಿಗೆ.
ಓ, ನಿನ್ಗಂತಾನೆ ಗಿಫ್ಟ್ ತರಕ್ ಹೋಗಿದ್ರು, ಬಟ್ ಇನ್ನೂ ಬಂದಿಲ್ವಾ? ನನ್ ಫೋನ್ ತಗೋಪ, ಫೋನ್ ಮಾಡ್ಕೊಡ್ತು. ಹಲೋ.
ಹಲೋ.
ಎಲ್ಲಿದ್ದೀರಿ? ಇನ್ನೂ ಬಂದಿಲ್ಲ?
ಇಲ್ಲ, ಗಿಫ್ಟ್ ತರ್ಲಿಕ್ಕೆ ಹೋಗೇನಿ.
ಹೌದಾ, ಲೇಟ್ ಆಗುತ್ತಾ? ಇನ್ನು ಎಷ್ಟೊತ್ತು?
ಇನ್ನೊಂದು ಒಂದು ತಾಸಲ್ಲಿ ಬರ್ತೇನೀಗ.
ಹೌದಾ, ಹೆಲ್ಮೆಟ್ ಹಾಕೋರಿ ಅಂದ್ರೆ ಹೆಲ್ಮೆಟ್ ಬೇರೆ ಹಾಕೋಲಾರ್ದಂಗ್ ಹೋಗಿರಿ, ಹುಷಾರಾಗಿ ಬನ್ನಿ.
ಆಯ್ತು, ಏನಾಗಲ್ಲ ಬಿಡು.
ಹಾ ಸರಿ.
ಮೂರನೇ ಸನ್ನಿವೇಶ, ರಸ್ತೆ ಅಪಘಾತದ ಸನ್ನಿವೇಶ. ಫ್ರೀಸ್.
ಏ, ನಮ್ ಬಗ್ಗೆ ನಮ್ಗೆ ಎದಕ್ ಬೇಕಲ್ಲ ಇವೆಲ್ಲ? ಮತ್ ಕೇಸ್ ಅಂತ ಹಿಡಿತಾರ ಪೊಲೀಸರು, ಬೇಡ ಬರ್ರಿ ಹೋಗುನೆ.
ಆದ್ರೂ ಒಬ್ಬ ಲೈಫ್ ಪ್ರಶ್ನೆ ಇದೆ.
ಏ, ನೀವು ಫೋನ್ ಆದ್ರೂ ಮಾಡ್ಲಿಲ್ಲ, ವಿಡಿಯೋ ಮಾಡೋಣ, ಲೈಕ್ಸ್ ಆದ್ರೂ ಬರ್ತೈತಿ.
ಹೆಲ್ಪ್ ಹೆಲ್ಪ್, ಎಷ್ಟ್ ದೊಡ್ಡ ಅನಾಹುತ ಆಗೈತಿ, ಯಾರಾದ್ರೂ 108 ಫೋನ್ ಮಾಡ್ರಿ.
ಅಯ್ಯೋ, ಇಷ್ಟ್ ದೊಡ್ಡ ಆಕ್ಸಿಡೆಂಟ್ ಆಗೈತಿ, ಇನ್ನ ಆಂಬುಲೆನ್ಸ್ ಬಂದಿಲ್ವಾ?
ಫೋನ್ ಮಾಡಿದ್ರೆ ಬರ್ತಾರಿ ಯಾರಾದ್ರೂ.
ನೀವ ವಿಡಿಯೋ ಮಾಡೋದ್ ಬಿಟ್ಟು ಫೋನ್ ಹಚ್ಚಿದ್ರೆ ಹಾಕಿತ್ತಲ್ರಿ.
ಫೋನ್ ಹಚ್ಚಿರಿ ಏನು ಬರ್ಲಿ ಮ್ಯಾಮ್, ವಿಡಿಯೋ ಮಾಡಿದ್ರೆ ಲೈಕ್ಸ್ ಆದ್ರೂ ಬರ್ತಾವ.
ಇಲ್ಲೆಲ್ಲ ಜನ ಲೈಕ್ಸ್, ಶೇರ್, ಕಮೆಂಟ್ ಇವನ್ನ ನೋಡೋದನ್ನ ಆಗೈತಿ ಜೀವನ. ಯಾರ್ ಒಬ್ಬರ ಜೀವನ ಯಾರು ನೋಡೋದಿಲ್ಲ, ಬರೀ ಇದೇ ಆಗೈತಿ. ನಾನಾದ್ರೂ ಆಂಬುಲೆನ್ಸಿಗೆ ಫೋನ್ ಮಾಡ್ತೇನೆ.
ಹಲೋ, 108 ಆಂಬ್ಯುಲೆನ್ಸ್ ಏನ್ರಿ? ಇಲ್ಲೇ ಜುಬ್ಲಿ ಸರ್ಕಲ್ದಾಗ ಆಕ್ಸಿಡೆಂಟ್ ಆಗೈತಿ, ಒಂದ್ 4 ಜನಕ್ಕೆ ಆಕ್ಸಿಡೆಂಟ್ ಆಗೈತಿ, ಜಲ್ದಿ ಬರ್ರಿ.
ಅದುವೇ ವಿಶೇಷ. ಚಿತ್ರಗುಪ್ತ, ಹೋಗೋಣವೇ ಭೂಲೋಕದ ಸಂಚಾರಕ್ಕೆ?
ಮಹಾಪ್ರಭು. ಆಯ್ತು ಮಹಾಪ್ರಭು, ಹೋಗೋಣ, ಬಹಳ ದಿನಗಳಾಗಿದೆ.
ಇವನ ಕಥೆಯನ್ನು ಹೇಳುವೆಯಾ?
ಮಹಾಪ್ರಭು, ಈ ಪಾಪಿ ತನ್ನ ಹೆಂಡತಿಗೆ ಹೀಗೆ ಬರುತ್ತೇನೆಂದು ಫೋನಿನಲ್ಲಿ ಮಾತನಾಡಿಕೊಂಡು ಸಂಚಾರಿ ನಿಯಮವನ್ನು ಮುರಿದಿದ್ದಾನೆ. ಹಾಗೆ ಅಪಘಾತಕ್ಕೆ ಒಳಗಾಗಿ ಸಾವಿಗೀಡಾಗಿದ್ದಾನೆ.
ಹೌದಾ? ಕರೆದುಕೊಂಡು ಬಾ ಇವನನ್ನು ನರಕ ಲೋಕಕ್ಕೆ.
ಆಯ್ತು ಮಹಾಪ್ರಭು.
ಇವನ ವ್ಯಥೆಯನ್ನು ಹೇಳು. ಏನು ಮಾಡಿರೋನು ಇವನು?
ಮಹಾಪ್ರಭು, ಈತನು ಮಹಾಪಾಪಿಷ್ಟ. ಈತನು ಮಾಡದ ಕರ್ಮಗಳೇ ಇಲ್ಲ. ಈಗಲೂ ತನ್ನ ಸ್ನೇಹಿತನ ಜೀವನವನ್ನು ತೆಗೆದುಕೊಂಡು ಕೈ ಕಳೆದುಕೊಂಡು ಕುಂತಿದ್ದಾನೆ.
ಇವನೇನು ಇನ್ನೇನು ಆದಷ್ಟು ಬೇಗ ನಮ್ಮ ಲೋಕಕ್ಕೆ ಬರುವೇನು.
ಆಯ್ತು ಮಹಾಪ್ರಭು.
ಇವನ ಪಾಪದ ಕೊಡ ತುಂಬಿದೆ. ಇವನ ಕಥೆಯಷ್ಟು ಹೇಳಿಬಿಡು.
ಮಹಾಪ್ರಭು, ಈತನು ಕ್ರೀಡಾಪಟುವಾಗಬೇಕೆಂದು ಹಗಲಿರುಳು ಪ್ರಯತ್ನ ಪಡುತ್ತಿದ್ದ. ಆದರೆ ತನ್ನ ಕುಡುಕ ಸ್ನೇಹಿತರೊಂದಿಗೆ ಕೂಡಿ ತನ್ನ ಕಾಲನ್ನು ಮತ್ತು ತನ್ನ ಕನಸನ್ನು ಎರಡನ್ನೂ ಕಳೆದುಕೊಂಡಿದ್ದಾನೆ.
ಇವನಿಗೆ ಎಷ್ಟೋ ವರದಾನಗಳನ್ನು ಕೊಟ್ಟಿರುವೆ ನಾನು, ಎಲ್ಲವನ್ನು ವ್ಯರ್ಥ ಮಾಡಿಕೊಂಡು ಬಿಟ್ಟ.
ಹಾಗೆ ಮಹಾಪ್ರಭು, ಈ ಮಾನವರ ಗೋಳು.
ಈ ಪಾಪಿಯ ಕೃತ್ಯಷ್ಟು ಹೇಳಿಬಿಡು.
ಮಹಾಪ್ರಭು, ಈತನು ಪಾಪಿ ಅಲ್ಲ, ಅಮಾಯಕ. ಈತನು ತನ್ನ ಕುಡಿದ ಸ್ನೇಹಿತರೊಂದಿಗೆ ವಾಹನದಲ್ಲಿ ಚಲಾಯಿಸಿ ತನ್ನ ತಾಯಿಗೆ ಕೊಟ್ಟ ಮಾತನ್ನು ಮೀರಿದ್ದಾನೆ.
<laughs> ಅಮಾಯಕ. ಕರೆದುಕೊಂಡು ಬಾ ಇವನನ್ನು ಸ್ವರ್ಗ ಲೋಕಕ್ಕೆ.
ಆಯ್ತು ಮಹಾಪ್ರಭು.
ಇದುವೇ ಯಮರಾಜನ ಆದೇಶ.
ಆಯ್ತು ಮಹಾಪ್ರಭು.
ನನ್ನ ಆದೇಶವೇ ಶಾಸನ. <laughs>
ಏ ಮಾನವ, ಹೇಳು, ನಡೆ ಸ್ವರ್ಗಕ್ಕೆ.
ಹೋಗ್ದವ್ರು ಈಗ ಬಂದಿದ್ದೀರಲ್ಲ ಮನೆಗೆ.
ಅಪ್ಪ ಎದ್ದೇಳಪ್ಪ, ಅಮ್ಮ ಅಪ್ಪಂಗೇನಾಯ್ತು?
ಸುಮ್ಮನಿರು ಕಂದ, ಏನೂ ಆಗಿಲ್ಲ, ಸುಮ್ಮನಿರು.
ಎದ್ದೇಳಿ ಅಪ್ಪ, ಎದ್ದೇಳಿ,
ಅಷ್ಟು ಸಲ ಹೇಳಿದೆ ನಿಮ್ಗೆ ಹೆಲ್ಮೆಟ್ ಹಾಕೊಂಡು ಹೋಗಿ ಅಂತಂದು. ಹಾಕೋಲಾರ್ದಂಗ್ ಹೋಗಿದ್ದಕ್ಕೆ ಎಂತ ಪರಿಸ್ಥಿತಿ ಬಂದಿದೆ ನೋಡಿ. ಇವಾಗ ನಿಮ್ ಸಂಸಾರನ ಬೀದಿಲಿ ನಿಲ್ಸಿದೀರಾ. ಮುಂದೆ ನಮ್ ಪರಿಸ್ಥಿತಿ ಏನು? ನಾವ್ ಹೆಂಗ್ ಬದುಕ್ಬೇಕು? ಈ ಮಗುನ ಹೆಂಗ್ ಸಾಕ್ಲಿ ನಾನು? ಆ ನೀವು ಮಾತ್ರ ಎಷ್ಟ್ ಸಲ ಹೇಳಿದ್ರು ಹಂಗೆ ಹೋಗ್ತಿದ್ರಿ. ಹೆಲ್ಮೆಟ್ ಹಾಕೊಂಡು ಹೋಗಿದ್ರೆ ಇವತ್ ಜೀವಂತವಾಗಾದ್ರೂ ಬರ್ತಿದ್ರಿ.
ಎದ್ದೇಳಿ ಅಪ್ಪ, ಅಪ್ಪ.
ಆಕ್ಸಿಡೆಂಟ್ ಮಾಡಿದವ್ರು ನೀವೇನಾ? ನೀವು ಮಾತ್ರ ಚೆನ್ನಾಗಿದ್ದೀರಾ. ಅಲ್ಲಿ ನೋಡಿ ನನ್ ಗಂಡ ಹೇಗ್ ಮಲ್ಗಿದಾನೆ ಅಂತ. ನಿಮ್ ಚಟಕ್ಕೋಸ್ಕರ ನೀವು ಕುಡಿದು ಸರ್ಕಾರದ ನಿಯಮ ಪಾಲನೆ ಮಾಡದೆ ಹೊರಗ್ ಬಂದಿರೋದಕ್ಕೆ ಬೀದಿಯಲ್ಲಿ ಬಿದ್ದಿದ್ದಾರೆ ಇವತ್ತು. ನನ್ ಸಂಸಾರನ ಹೆಂಗ್ ನಡೆಸ್ಲಿ ನಾನು? ನಿಮ್ಮನೆಲ್ಲ ಅಕ್ಕನೋ ತಂಗಿಗೋ ಯಾರಿಗಾದ್ರೂ ಈ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತಿದ್ರಿ? ಏನ್ ಮಾಡ್ತಿದ್ರಿ ಹೇಳಿ? ನೀವಾದ್ರೂ ಅಕಸ್ಮಾತ್ ಆಗಿ ಕುಡಿಲಾರ್ದಂಗ್ ಓಡ್ಸಿದ್ರೆ ಅವ್ರ ಪ್ರಾಣ ಆದ್ರೂ ಉಳಿತಿತ್ತ ಇವತ್ತು? ಉಳಿತಿತ್ತಲ್ವಾ? ನಮ್ ಬದುಕನ್ನೇ ಕತ್ಲೆಗ್ ತಗೊಂಡ್ಬಂದ್ ನಿಲ್ಸ್ಬಿಟ್ಟಿದೀರಾ. ಅಯ್ಯೋ ದೇವ್ರೆ.
Thank you.
ಬಹಳ ಚೆನ್ನಾಗಿ ಸ್ಕಿಟ್ ಮಾಡಿದ್ರು. ಈಗ ನೋಡಿ, ನಾವಿಲ್ಲಿ ಸ್ಕಿಟ್ ಮಾಡುವಾಗ ಈ ವ್ಯಕ್ತಿ ಬಂದಿದ್ದಾನೆ. ಈತ ತನ್ನ ಲೈವ್ ಏನು ಎಕ್ಸಾಂಪಲ್ ಹೇಳ್ತಾನೆ, ಏನಾಯಿತು ಅಂತ ಹೇಳ್ತಾನೆ. ಸೊ ಇದು ಆಕ್ಸಿಡೆಂಟಲ್ ಇಶ್ಯೂ ಇದೆ, ದಯವಿಟ್ಟು ಮಾತಾಡಿ.
ನಮ್ದು ಪ್ರಾಪರ್ ಗೋಕಾಕ್ ರೀ. ನಮ್ದು ನಾನು ಸತ್ತೂರ್ದಾಗ ರೆಡ್ ಫೋರ್ಟ್ ರೆಸ್ಟೋರೆಂಟ್ನಾಗ ವರ್ಕ್ ಮಾಡ್ತೀನಿ ಸರ್. ತಿಂಗಳ 20,000 ರೂಪಾಯಿ ಪೇಮೆಂಟ್ ಐತ್ರಿ ನನಗೆ. ಈಗ ದೀಡ್ ತಿಂಗಳ ಸರ, ಅಲ್ಲೇ ಸೈಡ ರೋಡ್ ಮೇಲೆ ನಿಂತಾಗ ಸರ, ಗಾಡಿ ಹಾಸಿ ಬಂದಾಗ ಹೋಗಿದ್ದೇನೆ ರೀ ಒಬ್ಬ ವ್ಯಕ್ತಿ. ಅದ್ರ ಸಂಬಂಧ ಈಗ ಮಂದಿ ಕಡೆ 5 ರೂಪಾಯಿ 10 ರೂಪಾಯಿ ಕೇಳ್ಕೊಂಡು ಅಡ್ಡಾಡ್ತೀನಿ ಸರ್. ನಾ ದೀಡ್ ತಿಂಗಳಾತ್ರಿ, ಕೈ ಇದಾಗಿ ಫ್ರ್ಯಾಕ್ಚರ್ ಆಗಿ ಸರ. ಅದಕ್ಕೆ ನನಗೆ ಯಾರೂ ಮಾಡ್ಕೋಬೇಡ ಸರ್. ಯಾರು ಎಲ್ಲಿ ರೋಡ್ ಸೈಡ ನಿಲ್ಬೇಡ್ರಿ, ದಡ್ಡಿಗೆ ನಿಲ್ಲುತ್ತ ಬರ್ರಿ, ದಡ್ಡಿಗೆ ಸಂಚಾರ ಮಾಡುತ್ತ ಬರ್ರಿ. ಈಗಲೇ ಕಂಪ್ಲೀಟ್ ಮಾಡೀನಿ ಸರ. ನಾಳೆ ಕರ್ಕೊಂಬರೋರ್ದಾರ ಅವ್ರಿಗೆ. ಅವ್ರದ್ದೆಲ್ಲ ಗಾಡಿ ನಂಬರ, ಅಡ್ರೆಸ, ಫೋನ್ ನಂಬರ್ ಎಲ್ಲ A to Z ಎಲ್ಲ ಕೊಟ್ಟೇನಿ ಸರ.
ಧಾರವಾಡ ಕಮಿಷನರೇಟ್ ಹಾಗೂ ಧಾರವಾಡ ಸಂಚಾರ ಠಾಣೆ ವತಿಯಿಂದ ಶ್ರೇಯಾ ಕಾಲೇಜು ಮತ್ತು Indian Medical Association Women Wing ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ರಸ್ತೆ ಸುರಕ್ಷತೆ ಸಪ್ತಾಹವನ್ನು ನಾವು ಏರ್ಪಡಿಸಿದ್ವಿ. ಈ ರಸ್ತೆ ಸುರಕ್ಷತಾ ಸಪ್ತಾಹ ಕಳೆದ 4 ದಿವಸದಿಂದ ಸತತವಾಗಿ ವಿವಿಧ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಬರ್ತಾ ಇದ್ವಿ. ಮುಖ್ಯವಾಗಿ ಈ ದಿವಸ ನಾವು ತಾವೆಲ್ಲ ನೋಡಿದ್ರಿ, ಸ್ಕಿಟ್ ಮಾಡಿದ್ರು ಶ್ರೇಯಾ ಕಾಲೇಜ್ ವತಿಯಿಂದ. ಇದರ ಉದ್ದೇಶ ಇಷ್ಟೇ, ಜನರು ಸಂಚಾರಿ ನಿಯಮಗಳ ಬಗ್ಗೆ ಅರಿವು ಉಟ್ಕೋಬೇಕು. ಅವರಿಗೆ ಅವರು ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಬೇಕು. ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿದ್ರೆ ಸುರಕ್ಷಿತವಾಗಿ ಅವರು ಮನೆಗೆ ತಲುಪಬಹುದು ಅಂತಕ್ಕಂಥ ವಿಚಾರವನ್ನು ಅವರು ವಿಸ್ತೃತವಾಗಿ ತಮ್ಮ ಮುಂದೆ ಸ್ಕಿಟ್ ಮೂಲಕ ಇದು ಮಾಡಿದರು. ಸಾರ್ವಜನಿಕರಲ್ಲಿ ನಾನು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಸಾರ್ವಜನಿಕರು ಕಡ್ಡಾಯವಾಗಿ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಬೇಕು. ಸಂಚಾರ ನಿಯಮ ಪಾಲನೆ ಮಾಡೋದ್ರಿಂದ ಅವರ ಜೀವ ಉಳಿತದೆ ಮತ್ತು ಅವರು ನಂಬಿಕೊಂಡಿರ್ತಕ್ಕಂಥ ಫ್ಯಾಮಿಲಿಗಳು ಸೇಫ್ ಆಗಿರ್ತಕ್ಕಂಥದ್ದು ತಮ್ಮ ಮೂಲಕ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಮೇನ್ಲಿ ಇಲ್ಲಿ ನಮ್ಮ ಧಾರವಾಡ ಸಿಟಿಯಲ್ಲಿ ಬಹಳ ಆಕ್ಸಿಡೆಂಟ್ ಆಗುತ್ತೆ ಮತ್ತೆ drinking and drive case, without helmet ಹೋಗುತ್ತಾರೆ. ಹೆಲ್ಮೆಟ್ ಹಾಕೊಳ್ಳದೆ ಹೋಗಿ ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತಾರೆ. ಅದಕ್ಕೋಸ್ಕರ ಅವೇರ್ನೆಸ್ ಪ್ರೋಗ್ರಾಮ್ ಮಾಡುತ್ತಿದ್ದೇವೆ. ಮೇನ್ಲಿ ನಾವು ನಮ್ಮ ಶ್ರೇಯಾ ಕಾಲೇಜ್ ಮ್ಯಾನೇಜ್ಮೆಂಟ್ಗೆ ಮತ್ತು ಪ್ರಿನ್ಸಿಪಲ್ಗೆ ಹಾಗೂ ಪೊಲೀಸ್ ಕಮಿಷನರ್ ಸರ್ಗೆ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತೇವೆ. ಹಾಗೂ ಇಲ್ಲಿ ಆತೊರೆದಂತ ಎಲ್ಲ ಜನಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತೇವೆ.
ನನ್ನ ಹೆಸರು ವಿಜಯ್ ಅಂತ, ವಿಜಯ್ ಪರಶುರಾಮ್ ಕದಮ್ ಅಂತ.
ನಾನು ಶ್ರೇಯಾ ಕಾಲೇಜ್ ವಿದ್ಯಾರ್ಥಿನಿ. ನಾವು ಇಲ್ಲಿ ಬಂದಿರೋ ವಿಷಯ, ಸೇರಿರೋ ವಿಷಯ ಅಂದ್ರೆ ಎಲ್ಲರಿಗೂ ರಸ್ತೆ ಸಂಚಾರ ನಿಯಮಗಳ ಬಗ್ಗೆ ಅರಿವು ಮೂಡ್ಸಾಕ. ಯಾಕಂದ್ರೆ ಈಗಿನ ಜನ್ರೇಷನ್ ಒಳಗ ಅದು ಟೀನ್ ಏಜರ್ಸ್ ತ್ರಿಬಲ್ ರೈಡಿಂಗ್ ಆಗಿರ್ಬೋದು, ಡ್ರಿಂಕ್ ಅಂಡ್ ಡ್ರೈವ್ ಆಗಿರಬಹುದು, ಮತ್ತೆ ಹೆಲ್ಮೆಟ್ ಇಲ್ಲಾರ್ದನೆ ಚಲನೆ ಮಾಡೋದ್ರಿಂದ ರಸ್ತೆ ಅಪಘಾತಗಳು ಹೆಚ್ಚಿಗೆ ಆಗತ್ತಾವ. ಅದ್ರ ಬಗ್ಗೆ ಎಲ್ಲರಿಗೂ ಅರಿವು ಮೂಡ್ಸಾಕ ನಾವಿಲ್ಲಿ ಒಂದು ಸಣ್ಣ ಜಾಥಾ ಮತ್ತು ಕಿರುನಾಟಕ ಹಾಡಿನ ಮೂಲಕ ಎಲ್ಲರಿಗೂ ತಿಳಿಸ್ಕೊಟ್ಟೇವಿ. ನಮಗ ಇದನ್ನೆಲ್ಲ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೊಲೀಸ್ ಕಮಿಷನರ್ ಸರಿಗೂ ಮತ್ತೆ ನಮ್ಮ ಶ್ರೇಯಾ ಕಾಲೇಜ್ ಮ್ಯಾನೇಜ್ಮೆಂಟಿಗೂ, ಪ್ರಿನ್ಸಿಪಲ್ ಮ್ಯಾಮಿಗೂ ಹಾಗೂ ನಮ್ಮ ಸ್ಟಾಫ್ ಟೀಚರ್ಸ್ ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲರ ಕಡೆಯಿಂದನೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thanks. Basamma Dandin.